ಅದೇ ಇಲ್ಲ, ಹಣೆಗೆ ತಿಲಕ ಹಚ್ಚಿದ ಮೇಲೆ ಕೈಗೆ ರಾಖಿ ಕಟ್ತೀವಿ, ಆಮೇಲೆ ಕೈಯೊಳಗೆ ಪ್ರಸಾದ ಕೊಡ್ತೀವಿ. ಹಣೆ ತಿಲಕ ಯಾಕೆ ಹಚ್ಚೋದು ಅಂತಂದರೆ, ನಾವೆಲ್ಲ ಜ್ಯೋತಿ ಸ್ವರೂಪ ಇದ್ದೀವಿ, ನಾವೆಲ್ಲ ಆತ್ಮ ಇದ್ದೀವಿ, ನಾವೆಲ್ಲ ಒಬ್ಬ ತಂದೆ ಮಕ್ಕಳಿದ್ದೀವಿ ಅಂತ ನೆನಪಿಗಾಗಿ. ಒಂದು ರಾಖಿ ಕೈಯೊಳಗೆ ಕಟ್ಕೋಬೇಕಂದ್ರೆ ಒಂದು ದೃಢ ಸಂಕಲ್ಪ ಮಾಡಬೇಕು. ಏನು ಸಂಕಲ್ಪ ಮಾಡಬೇಕು? ಅವ್ರಿಗೆ ನಿಮಗೆಲ್ಲ ಕೇಳಿಸ್ತದ? ರಾಖಿ ಕಟ್ಕೋಬೇಕು ಅಂತಂದ್ರೆ ಒಂದು ಸಂಕಲ್ಪ ಮಾಡಬೇಕು. ಏನು ಅಂತಂದರೆ, ನಾವು ಜಗಾಡೋದಿಲ್ಲ, ಸೆಟ್ಕೊಳ್ಳೋದಿಲ್ಲ, ಬೇಜಾರು ಮಾಡ್ಕೋದಿಲ್ಲ, ಆಮೇಲೆ ಸರಿಯಾಗಿ ಹೋಮ್ವರ್ಕ್ ಮಾಡ್ತೀವಿ, ದೊಡ್ಡವ್ರು ಹೇಳಿದ ಮಾತು ಕೇಳ್ತೀವಿ ಅಂತ ದೃಢ ಸಂಕಲ್ಪ ಮಾಡ್ಬೇಕು. ಮಾಡ್ತೀರಲ್ಲ? ಹೇಳಿದ್ದು ಕೇಳ್ತೀರಲ್ಲ? ನಿಮ್ಮ ಮಮ್ಮಿಗೆ ನಿಮ್ಮ ಪಪ್ಪಾಗ ತೊಂದರೆ ಕೊಡಬಾರ್ದು. ಆಮೇಲೆ ಊಟ ಮಾಡಬೇಕು ಅಂದ್ರೆ ಚಂದಾಗಿ. ನೀವೇ ಊಟ ಮಾಡ್ತೀರೋ, ನಿಮ್ಮ ಮಮ್ಮಿ ಪಪ್ಪನ ಕಡೆ ಮಾಡಿಸ್ಕೊತೀರೋ? ಎಷ್ಟು ಜನ ನಿಮ್ಮ ಅಪ್ಪನ ಕಡೆ ನಿಮ್ಮ ಮಮ್ಮಿ ಕಡೆ ಊಟ ಮಾಡಿಸ್ಕೊತೀರಿ? ಕೈ ಎತ್ತಿರಿ. ನೀವು ದೊಡ್ಡವರಾಗಿರೋದಲ್ಲ, ದೇವ್ರ ಕೈ ಕೊಟ್ಟಾನೋದಲ್ಲ, ಹೌದಲ್ಲ? ದೇವ್ರ ಕೈ ಕೊಟ್ಟಾನಲ್ಲ, ನೀವು ದೊಡ್ಡವರಾಗಿರೋದಲ್ಲ. ಅದಕ್ಕೆ ನಿಮ್ಮ ಕೈಯಿಂದ ನೀವು ಊಟ ಮಾಡಬೇಕು. ಅದಕ್ಕೆ ಆಮೇಲೆ ಸರಿಯಾಗಿ ಊಟ ಮಾಡಬೇಕು. ಊಟ ಮಾಡಿದ್ರೆ ಶರೀರ ಗಟ್ಟಿರ್ತದೆ. ಊಟ ಮಾಡಿಲ್ಲ ಅಂತಂದ್ರೆ ಬರೀ ಆರಾಮ್ ತಪ್ತದೆ, ವೀಕ್ ಆಗ್ತೀರಿ. ಅದಕ್ಕೆ ಸರಿಯಾಗಿ ಊಟ ಮಾಡಬೇಕು, ಹೇಳಿದ ಮಾತು ಕೇಳಬೇಕು. ಆಮೇಲೆ ನಿಮ್ಮ ಮಮ್ಮಿಗೆ ಪಪ್ಪಾಗ ತೊಂದರೆ ಕೊಡಬಾರ್ದು. ಮಾಡ್ತೀರಿ? ಹಂಗೆ ದೃಢ ಸಂಕಲ್ಪ ಮಾಡಿಕೊಂಡು ರಾಖಿ ಕಟ್ಕೋಬೇಕು. ಈಗ ಆಮೇಲೆ ಸಿಹಿಯನ್ನು ಹಂಚ್ತೀವಿ. ಯಾಕೆ ಅಂತಂದರೆ ನಾವೆಲ್ಲರೂ ಪ್ರೀತಿಯಿಂದ, ಸ್ನೇಹದಿಂದ, ಸೌಹಾರ್ದತೆಯಿಂದ ಇರೋಣ ಅಂತ. ರಾಖಿ ಅಂತಂದರೆ ನಮ್ಮ ಭಾರತ ದೇಶದಲ್ಲಿ ಅನೇಕ ಹಬ್ಬಗಳನ್ನು ಮಾಡ್ತೀವಿ. ಅದ್ರ ಜೊತೆಗೆ ಇದು ರಕ್ಷಾಬಂಧನನೂ ಕೂಡ ಒಂದು ಹಬ್ಬ. ಈ ರಕ್ಷಾಬಂಧನ ಹಬ್ಬಕ್ಕೆ ಪುಣ್ಯ ಪ್ರದಾಯಕ ಪರ್ವ, ವಿಷತೋಡಕ ಪರ್ವ ಅಂತ ಕರೀಲಾಗ್ತದೆ. ಅಂದರೆ ಪುಣ್ಯದ ಗಳಿಕೆ ಮಾಡ್ಕೊಳ್ಳುವಂಥ ಹಬ್ಬ, ಪಾಪದ ನಾಶ ಮಾಡ್ಕೊಳ್ಳುವಂಥ ಹಬ್ಬ. ಯಾವಾಗ ಎಲ್ಲರೂ ಹೇಳಿದ ಮಾತು ಕೇಳ್ತೀವಿ, ಎಲ್ಲರೂ ನಮ್ಮನ್ನು ಪ್ರೀತಿ ಮಾಡ್ತಾರಂದ್ರೆ ಪುಣ್ಯ ಗಳಿಕೆ ಆಗ್ತದೆ. ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಪ್ರೀತಿ ಮಾಡ್ತಾರೆ ಯಾರಾದರೂ? ಪ್ರೀತಿ ಮಾಡ್ತಾರೆ ಯಾರಾದರೂ? ಹೇಳಿದ ಮಾತು ಕೇಳಿಲ್ಲ, ಅವಾಗ ಏನಾಗ್ತದೆ? ಪುಣ್ಯ ಗಳಿಕೆ ಆಗ್ತದ? ಇಲ್ಲ. ಅದಕ್ಕೆ ಪುಣ್ಯದ ಗಳಿಕೆ ಮಾಡ್ಕೊಳ್ಬೇಕು ಅಂತಂದರೆ ನಾವು ಎಲ್ಲರೂ ದೊಡ್ಡವರು ಒಳ್ಳೆಯ ಮಾತುಗಳನ್ನು ಕೇಳಬೇಕು. ಅದಕ್ಕೆ ಇವತ್ತಿನ ದಿನ ಈಗ ಅನೇಕ ರೂಪದಲ್ಲಿ ಅನೇಕ ಹಬ್ಬ ಮಾಡ್ತೀವಿ. ಈ ಹಬ್ಬ ವಿಶ್ವ ಬಂಧುತ್ವದ ಹಬ್ಬ ಅಂತ ಹೇಳಾಗ್ತದೆ. ರಾಖಿಯನ್ನು ಕಟ್ಕೊಳ್ಬೇಕು ಅಂದರೆ ಸಹೋದರಿ ಮಾತ್ರ ಸಹೋದರನಿಗೆ ಕಟ್ತಾರೆ, ಹೌದಾ ಇಲ್ಲ? ಅಕ್ಕ ತಂಗಿ ಏನು ಮಾಡ್ತಾರೆ? ಅಣ್ಣ ತಮ್ಮನಿಗೆ ರಾಖಿ ಕಟ್ತಾರೆ. ಯಾಕಂದ್ರೆ ರಕ್ಷಣೆ ಬೇಕು ಅಂತ. ಯಾವ ರಕ್ಷಣೆ ಬೇಕು ಅಂದರೆ ಧರ್ಮದ ರಕ್ಷಣೆ. ಈಗ ದೂರದಲ್ಲಿ ಊರದಲ್ಲಿರುವಂತಹ ತಮ್ಮನಿಗೆ ಅಥವಾ ಅಣ್ಣನಿಗೆ ಅಕ್ಕ ರಾಖಿ ಕಳಿಸ್ತಾರೆ ಅಥವಾ ತಂಗಿ ರಾಖಿ ಕಳಿಸ್ತಾರೆ ಪೋಸ್ಟ್ ಮುಖಾಂತರ. ರಾಖಿ ಪೋಸ್ಟ್ಮ್ಯಾನ್ ಒಯ್ದು ಮನೆಗೆ ಕೊಡ್ತಾನೆ, ಅವ್ರು ಕಟ್ಕೊಳ್ತಾರೆ. ಆದರೆ ಅಲ್ಲಿಂದ ಬಂದು ಆ ತಮ್ಮ ಅಥವಾ ಅಣ್ಣ ಅಕ್ಕನಿಗೆ ರಕ್ಷಣೆ ಮಾಡೋದಕ್ಕೆ ಬರ್ತದ? ಆಗ್ತದ? ಇಲ್ಲೇ ಮನೆಯೊಳಗೆ ಒಬ್ಬ ಸಣ್ಣ ತಮ್ಮ ಅದಾನ, ದೊಡ್ಡ ಅಕ್ಕ ಅದಾನ. ಆ ಸಣ್ಣ ತಮ್ಮನಿಗೆ ದೊಡ್ಡ ಅಕ್ಕ ರಕ್ಷಣೆ ರಾಖಿ ಕಟ್ತಾಳೆ, ರಕ್ಷಣೆ ಮಾಡು ಅಂತ. ಆ ಸಣ್ಣ ತಮ್ಮ ಅಕ್ಕನ ರಕ್ಷಣೆ ಮಾಡೋಕ್ಕಾಗ್ತದ?
ಯಾವ ರಕ್ಷಣೆ ಮಾಡೋದು ಅಂದರೆ ಧರ್ಮದ ರಕ್ಷಣೆ ಮಾಡೋದು. ಒಳ್ಳೆ ಸದ್ಗುಣಗಳು, ಸದಾಚಾರ ಅಂದರೆ ಒಳ್ಳೆಯ ಗುಣಗಳು, ಒಳ್ಳೆಯ ಆಚಾರ, ಒಳ್ಳೆಯ ವಿಚಾರ, ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನುವಂಥದ್ದು ಪವಿತ್ರ ಸಂಬಂಧ. ಈ ಸಂಬಂಧದ ಧರ್ಮವನ್ನು ನಾವು ಉಳಿಸ್ಕೊಂಡು ಹೋಗಬೇಕು ಅನ್ನೋದಕ್ಕಾಗಿ ರಾಖಿ ಕಟ್ಟುವಂಥ ಹಬ್ಬ ಬಂದದ್ದು. ಅದಕ್ಕೆ ಇವತ್ತಿನ ದಿವಸ ತಾವೆಲ್ಲರೂ ರಾಖಿ ಕಟ್ಕೊಳ್ರಿ. ಆಮೇಲೆ ರಾಖಿ ಕಟ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಪ್ರತಿಜ್ಞೆ ಮಾಡಿಸ್ತದೆ, ಆಗೆಲ್ಲರೂ ಎದ್ದು ನಿಂತ್ಕೊಳ್ರಿ. ವ್ಯಸನ ಮುಕ್ತಿ ಬ್ಯಾನರ್ ತಂದು ಗಾಡಿ ಒಳಗೆ ಅದ ರೀ.
ಗಾಡಿ ಬಂದು
ಇನ್ನೊಂದು ನಶಾಮುಕ್ತಿ ಅಭಿಯಾನ ಅಂತದ್ರಿ.
ತೊಂಬರ್ಲ.
ಗಾಡ್ಯಾಗ ಅದ, ತೊಗೊಂಬರ್. ಇವ್ರು ಹೇಳಿರಿ ಅಣ್ಣವ್ರ, ಇಲ್ಲಿ ಗಾಡ್ಯಾಗ ಒಂದು ಬ್ಯಾನರ್ ಅದ, ತೊಗೊಂಬರ್ರಿ ಯಾರು.
ಹಾಂ, ತೊಂಬ. ನಾ ಹೋಗ್ತೇನೆ.
ಇದಲ್ರಿ, ಮತ್ತೊಂದು ಅದ ಇಲ್ಲಿ.
ಇಲ್ಲೇ ಹಿಂದೆ.
ಗಾಡಿ ಒಳಗೆ ಹಿಂದದ ನೋಡಿ.
ಆಧ್ಯಾತ್ಮಿಕ ಜ್ಞಾನ ಧಾರಣೆ ಮಾಡಿಕೊಳ್ಳಲು ಸತ್ಯ, ಪ್ರೇಮ, ಶಾಂತಿ, ಅಹಿಂಸೆ, ಸಹನಶೀಲತೆ, ಪವಿತ್ರತೆ, ನಮ್ರತೆ, ಸರಳತೆ, ಧೈರ್ಯ, ಸಹಯೋಗ, ಸೌಹಾರ್ದತೆ, ಗೌರವ ಮತ್ತು ಪ್ರಾಮಾಣಿಕತೆ ಇಂತಹ ಮುಂತಾದ ಸದ್ಗುಣಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ದೃಢ ಪ್ರತಿಜ್ಞೆ ಮಾಡುತ್ತೇನೆ. ನಾನು ಈ ಎಲ್ಲ ಮೌಲ್ಯಗಳ ನಿರ್ವಹಣೆಯನ್ನು ನಮ್ಮ ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಮಾಡುತ್ತಾ ಇರುವೆನು. ಹಾಗೂ ಇದು ಒಂದು ಮೌಲ್ಯ ನಿಷ್ಠೆ ಸಮಾಜದ ಸ್ಥಾಪನೆಯ ದೆಸೆಯಲ್ಲಿ ನನ್ನ ಚಿಕ್ಕದಾದ ಯೋಗದಾನ ಮಾಡುವನು. ಈರ್ಷ, ದ್ವೇಷ, ತಿರಸ್ಕಾರ, ಕ್ರೋಧ, ನಿಂದನೆ, ಭೇದ ಭಾವ, ಶೋಷಣೆ, ದುರಾಸೆ, ನಕಾರಾತ್ಮಕ ವೃತ್ತಿ ಇವುಗಳ ಪ್ರಭಾವದಿಂದ ದೂರ ಇರುವನೆಂದು ಪ್ರತಿಜ್ಞೆ ಮಾಡುತ್ತೇನೆ ಮತ್ತು ಇವುಗಳನ್ನು ನನ್ನ ಸಾಮಾಜಿಕ ಜೀವನ
ಈಗ ಸರಿಯಾಗಿ ಹಿಡ್ಕೊಂಬಿಡು.
ಹಾಗೂ ವ್ಯವಸಾಯಿಕ
ವ್ಯವಸಾಯಕ
ಜೀವನದಲ್ಲಿ ಪ್ರವೇಶಿಸದಂತೆ ಎಚ್ಚರಿಕೆ ವಹಿಸುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಈಶ್ವರೀಯ ಜ್ಞಾನದ ಅಧ್ಯಯನ ಹಾಗೂ ಯೋಗ ಅಭ್ಯಾಸಕ್ಕಾಗಿ ಸ್ವಲ್ಪ ಸಮಯವನ್ನು ಅವಶ್ಯವಾಗಿ ತೆಗೆದಿರುವೆ. ಇದರಿಂದ ನನ್ನ ಮಾನಸಿಕ ಶಕ್ತಿಯ ವಿಕಾಸ ಆಗುವುದು ಹಾಗೂ ನನ್ನ ಜೀವನದಲ್ಲಿ ಮಹಾನತೆ ಬರುವುದು. ಅಲ್ಲದೆ ನನ್ನ ಜೀವನದ ಮೌಲ್ಯ ಆಧಾರಿತ ಜೀವನ ಆಗುವುದು ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಚೇರ್ ತಗೊಂಡು.
ಆ ಡಬ್ಬ ಒಂದು ಚಮಚ ಇಡು. ಈ ಕಡೆಯವ್ರು ಈ ಕಡೆ ಬರ್ತಾರ, ಈ ಕಡೆಯವ್ರು ಈ ಕಡೆ ಬರ್ತಾರೆ. ಅಕ್ಕೋರ ಈ ಕಡೆ ಬರ್ರಿ, ಯಾರಿಗಾರ ಪ್ರಸಾದ ಕೊಡಂತ ಹೇಳಿ.
ಹ್ಞೂ, ಪ್ರಸಾದ ತೊಗೊಂಡು ಈ ಕಡೆ ನಿಮ್ಮ ಕ್ಲಾಸಿಗೆ ಹೋಗ್ಬಿಡ್ರಿ ನೀವು.
ಅವ್ರು ಹಾಕ್ತಿರ್ತಾರ. ರಾಖಿ ಕಟ್ಕೊಂಡೇಪಿ ಅತ್ತ ಎಲ್ಲರೂ ಹತ್ರ ಹತ್ರ ನಿಂತ್ಕೊಳ್ರಿ, ಇವ್ರ ಆ ಕಡೆ ಬರ್ತಾರ. ಆ ಕಡೆ ನೀನು ಕಟ್ಕೊ.
ನೀ ಕ್ಲಾಸಿಗೆ ಹೋಗ್ಕಂತ ನೀ ಕ್ಲಾಸಿಗೆ
ಆ ಕಡೆ ಐತೆ.
ಸರಿ, ಮೇಲೆ ಇಡಿ. ಹೋಗಿ ಕ್ಲಾಸಿಗೆ ತೊಗೊಂಡು ಹೋಗಿ ಕ್ಲಾಸಿಗೆ ಹೋಗ್ಬೇಡ.
ಸ್ವಲ್ಪ ನೆನಪು ಮಾಡ್ಬೇಕು.
ಬಾ.
ಆ ಕಡೆ ಒಬ್ರು, ಈ ಕಡೆ ಒಬ್ರು. ಸರ್, ಅವ್ರ ಕೈಯಲ್ಲಿ ಕೊಡ್ರಿ.
ಶ್ರದ್ಧಾ.
ಸಾಕು. ಪ್ರಸಾದ ಇದನ್ನ ಹಾಕೊಂಡು ನೋಡ್ಕೊಂಡು ಹೋಗ್ರಿ.
ಕೆಳಗೆ ಚೆಲ್ಬೇಡಪ್ಪಿ.
ಮೇಡಮ್ ಅವ್ರ ಹಾಕ್ತಾ ಕೊಡ್ರಿ. ನೀಟಾಗಿ ಹಾಕುವ, ಸರಿಯಾಗಿ ಹಾಕ, ಕೆಳಗೆ ಬೀಳಿಸ್ಬೇಡ.
ಚಲ್ ಬೇಡ್ರಿ ಅಷ್ಟೇ.
ಆಯಮ್ಮ, ಇದು ತಕ್ಕೋಬ ಕಾಲಂಡ್ರಿ. ಅಲ್ಲೇ ದಿನೇಶ್ ಮಾಗುಂಡೆ ಚೇರ್ ಸರ್ಸೋದಿಲ್ಲ, ಹಿಂದೆ ಸರ್ಸ್ ಗೋಡೆ.
ಕ್ಲಾಸ್ ಯಾವುದು? ತಗೋ.